ರಾಮಣ್ಣ ಅವ್ರನ್ನ ಭೇಟಿ ಆಗಬೇಕು ಅಂತಂದೆ. ನಾನೇ ಆ ರಾಮಣ್ಣ, ನೀವು ನಮ್ಮ ಕಾಲೇಜಿನಲ್ಲಿ ಇಂಗ್ಲೀಷ್ ಲೆಕ್ಚರರ್ ಅಂತ ಅಪಾಯಿಂಟ್ಮೆಂಟ್ ಆಗಿರಂತ, ಅದಕ್ಕೆ ನಿಮ್ಮ ಬಗ್ಗೆ ಕೇಳಿದ್ದೆ, ತಿಳ್ಕೊಬೇಕಂತ ಕರೆಸಿದೆ ಅಂತ ಹೇಳಿ ಅನೇಕ ಸಂಗತಿಗಳನ್ನು ಹೇಳಿ ನಾಳೆ ಕಾಲೇಜಿನಲ್ಲಿ ಭೇಟಿಯಾಗೋಣ ಅಂತ ಹೇಳಿ ಅವರು ನನ್ನನ್ನು ಕಳಿಸಿಕೊಟ್ರು.
ವಿ.ಟಿ. ನಾಯಕರು ಮಾತಾಡ್ತಾರೆ. ಅದಕ್ಕೂ ಮೊದಲು ಪ್ರೊಫೆಸರ್ ರಾಘವೇಂದ್ರ ಪಾಟೀಲ್ ಅವರು ತಮ್ಮ ಧ್ವನಿಯ ಮೂಲಕ ನುಡಿ ನಮನವನ್ನು ಸಲ್ಲಿಸಿದ್ದಾರೆ, ಕೇಳೋಣ.
ಆಘಾತವಿದೆ. ನಾನು ರಮಾಕಾಂತ್ ಜೋಶಿ ಅವರನ್ನು ರಾಮಣ್ಣ ಅಂತ ಕರಿತಿದ್ದೆ. ಅವರು ಅಷ್ಟೇ ಪ್ರೀತಿಯನ್ನ ಇಟ್ಕೊಂಡಿದ್ರು ನನ್ನ ಬಗ್ಗೆ. ಕನ್ನಡದ ಬಹುಮುಖ್ಯ ಗ್ರಂಥಮಾಲೆ ಪ್ರಕಟಣಾ ಸಂಸ್ಥೆಯೊಂದನ್ನು ಜಿ.ಬಿ. ಅವರು ಸ್ಥಾಪಿಸಿದಾಗೆ ಜಿ.ಬಿ. ಅವರ ಕನಸುಗಾರಿಕೆಗೆ ಒಂದು ವಾಸ್ತವದ ಸ್ಪರ್ಶವನ್ನು ಕೊಡುವಂಥ ಕೆಲಸವನ್ನು ರಮಾಕಾಂತ್ ಜೋಶಿ ಅವರು ಮಾಡಿದ್ರು. ಜಿ.ಬಿ. ಅವರು ಹೋದ ಮೇಲಂತೂ ಅದನ್ನು ರಮಾಕಾಂತ್ ಜೋಶಿ ಅವರು ನಡೆಸಿಕೊಂಡು ಬಂದರು. ಕನ್ನಡದ ಬಹುಮುಖ್ಯ ಕೃತಿಗಳನ್ನೆಲ್ಲ ಪ್ರಕಟಿಸಿದಂಥ ಒಂದು ಹೆಮ್ಮೆ, ಹಿರಿಮೆ ಮನೋಹರ ಗ್ರಂಥಮಾಲೆಗಿದೆ. ಮನೋಹರ ಗ್ರಂಥಮಾಲೆಯ ವ್ಯಕ್ತಿತ್ವ ಬಿಡಿಸಿ ರಮಾಕಾಂತ ಜೋಶಿಯವರ ವ್ಯಕ್ತಿತ್ವವನ್ನಾಗಲಿ ಅಥವಾ ರಮಾಕಾಂತ ಜೋಶಿಯವರ ವ್ಯಕ್ತಿತ್ವವನ್ನು ಬಿಡಿಸಿ ಮನೋಹರ ಗ್ರಂಥಮಾಲೆಯ ವ್ಯಕ್ತಿತ್ವವನ್ನಾಗಲಿ ನಾವು ಅಳೆಯುವುದಕ್ಕಾಗೋದಿಲ್ಲ. ಅವೆರಡೂ ಸಹಿತ ಏಕೀಭವಿಸಿ ಬಂದಂಥ, ರೂಪುಗೊಂಡಂಥ ವ್ಯಕ್ತಿತ್ವಗಳು. ರಮಾಕಾಂತ್ ಜೋಶಿಯವರು ಯಾವಾಗಲೂ ಬಂದು ಆ ಅಟ್ಟದ ಮೇಲೆ ಕುತ್ಕೊಂಡು ಕರಡುತ್ತಿದ್ದದು ಅಥವಾ ಪುಸ್ತಕಗಳ ಆಯ್ಕೆ ಮಾಡುವಂಥದ್ದು ಇತ್ಯಾದಿ ಮಾಡ್ತಾ ಇದ್ದದನ್ನು, ಅವರ ತನ್ಮಯತೆಯನ್ನು ನೋಡಿದರೆ ಆಶ್ಚರ್ಯ ಆಗ್ತಿತ್ತು. ಈ ವಯಸ್ಸಿನಲ್ಲೇನೋ ಇಷ್ಟು ತನ್ಮಯರಾಗಿ ಇದರೊಳಗೆ ತೊಡಗಿಕೊಂಡು ಈ ಕೆಲಸ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ನನಗೆ ಆಶ್ಚರ್ಯ ಆಗೋದು. ವಾಂಗ್ಮಯಕ್ಕೆ ಅವ್ರದ್ದು ಅಪೂರ್ವವಾಗಿರುವಂಥ ಸೇವೆ. ಆಮೇಲೆ ಒಂದು ಪ್ರಕಟಣಾ ಸಂಸ್ಥೆಯನ್ನು ಹೇಗೆ ಆದರ್ಶವಾಗಿ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ವಿಶೇಷ ತಿಳುವಳಿಕೆ ಕೂಡ ರಮಾಕಾಂತ್ ಜೋಶಿ ಅವರಲ್ಲಿ ಇತ್ತು. ಮತ್ತು ಇನ್ನೊಂದೇನು ಅಂತಂದರೆ ಬಹಳ ಮುಖ್ಯವಾದದ್ದು ಈ ಸಹವಾಸ ಅಂತೀವಲ್ಲ, ಲೇಖಕರ ಸಹವಾಸ. ಆ ಲೇಖಕರ ಸಹವಾಸ ಒಂದು ಸಾಹಿತ್ಯಿಕ ವಾತಾವರಣವನ್ನು ನಿರ್ಮಿಸಿ ಹೊಸ ಲೇಖಕರು ಉದ್ಭವಗೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಅಂಥ ಲೇಖಕರ ಸಹವಾಸವನ್ನು ರೂಪಿಸುವಂಥ ಕೆಲಸವನ್ನು ಕೂಡ ಮನೋಹರ ಗ್ರಂಥಮಾಲೆ ಮತ್ತು ರಮಾಕಾಂತ್ ಜೋಶಿ ಅವರು ಮಾಡ್ತಿದ್ರು. ಆ ಮೂಲಕ ಅನೇಕ ಹೊಸ ಲೇಖಕರು ಬಂದು ಕನ್ನಡದಲ್ಲಿ ಬರೆಯುವಂತಹದ್ದೆಲ್ಲ ಸಾಧ್ಯ ಆಯಿತು. ಕನ್ನಡಕ್ಕೆ ಅತ್ಯಂತ ವಿಶಿಷ್ಟವಾಗಿರುವಂಥ ಕೃತಿಗಳನ್ನು ಪ್ರಕಟಿಸಿದಂಥ ಹಿರಿಮೆ ಕೂಡ ಮನೋಹರ ಗ್ರಂಥಮಾಲೆ ಮತ್ತು ರಮಾಕಾಂತ್ ಜೋಶಿಗಿದೆ. ಅವರ ಹಳದಿ ಮೀನು ಕೃತಿಯನ್ನು, ಅವರು ಪ್ರಕಟಿಸಿದಂಥ ಹಳದಿ ಮೀನು ಕೃತಿಯನ್ನು ನಾನು ಇಂದಿಗೂ ಜ್ಞಾಪಿಸಿಕೊಳ್ತೇನೆ. ಹೊಸ ಲೇಖಕರಿಗೆ ಭಾಷೆಯನ್ನು ಹೇಗೆ ಬಳಸ್ಕೊಳ್ಬೇಕು, ಭಾಷೆಯನ್ನು ಹೇಗೆ ಸಂಸ್ಕರಿಸಿಕೊಳ್ಳಬೇಕು ಅನ್ನುವಂಥ ಒಂದು ವಿಶೇಷವಾಗಿರುವಂಥ ತಿಳುವಳಿಕೆಯನ್ನು ನೀಡುವಂತಹ ಕೃತಿ ಹಳದಿ ಮೀನು. ಅದನ್ನು ಓದಿದ ಮೇಲೆ ನನಗೆ ಬರಿಬೇಕು ಅನ್ನುವಂಥ ಹುಮ್ಮಸ್ಸು ಮತ್ತು ಬರೆಯುವಾಗಿ ಬಳಸಬೇಕಾದಂಥ ಭಾಷೆ ಯಾವ ರೀತಿಯಾಗಿರಬಹುದು ಇರಬೇಕು ಅನ್ನುವಂಥ ಒಂದು ಹೆಚ್ಚಿನ ತಿಳುವಳಿಕೆಯನ್ನು, ವಿಶೇಷವಾದಂಥ ತಿಳುವಳಿಕೆಯನ್ನು ಆ ಕೃತಿ ನಮಗೆ ನೀಡಿತು. ಹೀಗೆ ಮನೋಹರ ಗ್ರಂಥಮಾಲೆ ಲೇಖಕರಿಗೆ ವಿಶೇಷವಾಗಿರುವಂಥ ಸಂಸ್ಕಾರವನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಅದನ್ನು ನಡೆಸಿಕೊಂಡು ಬಂದಂಥ ರಮಾಕಾಂತ್ ಜೋಶಿ ಅವರು ಇವತ್ತು ಇಲ್ಲ ಅಂತನ್ನುವಂಥದ್ದು ಕನ್ನಡಕ್ಕೆ ಒಂದು ದೊಡ್ಡ ಹರಕೆಯನ್ನು ಉಂಟು ಮಾಡಿದೆ ಅನ್ನುವಂಥ ಭಾವನೆ ನಂದು. ಅವರಿಗೆ ಸದ್ಗತಿ ದೊರಕಲಿ, ಅವರ ಸಾವಿನ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ಸಮೀರ್ ಜೋಶಿಗೆ ಮತ್ತು ವೈನಿಯವರಿಗೆ ನೀಡಲಿ ಅಂತ ಹೇಳಿ ನಾನು ಹಾರೈಸಿ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ಡಾಕ್ಟರ್ VT Nayak ಅವರು, ಆನಂತರ ಪ್ರೊಫೆಸರ್ ರಾಜಶೇಖರ್ ಜಾಡರ್ ಅವರು.
ನಾನು ರಮಾಕಾಂತ್ ಜೋಶಿಯವರ ಬಗ್ಗೆ ಮಾತನಾಡೋದಿಲ್ಲ, ರಾಮಣ್ಣವರ ಬಗ್ಗೆ ಮಾತಾಡ್ತೀನಿ. ಯಾಕೆ ಅಂತಂದರೆ ನನಗೆ ಅವರ ಪರಿಚಯವಾದದ್ದೇ ರಾಮಣ್ಣ ಅಂತ. 1972ರಲ್ಲಿ ಕಿಟೆಲ್ ಕಾಲೇಜಿನಲ್ಲಿ ನಾನು ಇಂಗ್ಲೀಷ್ ಉಪನ್ಯಾಸಕನಾಗಿ ನೇಮಕಗೊಂಡಾಗ ಕಾಲೇಜು ಜಾನಕ್ಕಿಂತ ಮುಂಚೆ ಅವರ ಪ್ರೆಸ್ಸಿನಲ್ಲಿ ಕೆಲಸ ಮಾಡ್ತಿರುವಂಥ ಅಲ್ಲಾಭಕ್ಷ ಅನ್ನುವಂಥವ ನಮ್ಮ ಮನೆಗೆ ಬಂದು, ರಾಮಣ್ಣವರು ನಿಮ್ಮನ್ನು ಕರೆಯಕತ್ತಾರೆ, ಬಂದು ಭೇಟಿ ಆಗ್ಬೇಕಂತ ಹೇಳಿದ. ನಮ್ಮ ಮನೆ ಇದ್ದದ್ದು ಅಡಿಕೆ ಓಣಿ, ಅದಾದ ನಂತರ ಬೂಸ್ ತೋಣಿ, ಪೂತ್ನಿ ತೋಣಿ, ಮುಂದಿದೆ ಮೆಣಸಿನಕಾಯಿ ಓಣಿ. ನಾನು ಈ ರಾಮಣ್ಣವರಂದ್ರೆ ಯಾರೆಂಬುದು ಆವಾಗ ಗೊತ್ತಿರಲಿಲ್ಲ. ಅವ್ರ ಮನೆಗೆ ಹೋದೆ. ಬಿಳಿ ಪೈಜಾಮ ಜುಬ್ಬ ಧರಿಸಿ ಕಾಟ್ ಮೇಲೆ ಕೂತಿದ್ರು ಅವರು. ಆ ಬಿಳಿಯ ಪೈಜಾಮ ಮತ್ತು ಬಿಳಿಯ ಕುರ್ತಾಕ್ಕಿಂತ ಅವ್ರ ತಲೆ ಮೇಲೆ ಕೂದಲು ಹೆಚ್ಚು ಬೆಳಗಿತ್ತು. ಆದರೂ ಹೋಗಿ ನಮಸ್ಕಾರ ಮಾಡಿ ರಾಮಣ್ಣವ್ರನ್ನ ಭೇಟಿ ಆಗಬೇಕು ಅಂತಂದೆ. ನಾನೇ ಆ ರಾಮಣ್ಣ, ನೀವು ನಮ್ಮ ಕಾಲೇಜಿನಲ್ಲಿ ಇಂಗ್ಲೀಷ್ ಲೆಕ್ಚರರ್ ಅಂತ ಅಪಾಯಿಂಟ್ಮೆಂಟ್ ಆಗಿರಂತ, ಅದಕ್ಕೆ ನಿಮ್ಮ ಬಗ್ಗೆ ಕೇಳಿದ್ದೆ, ತಿಳ್ಕೊಬೇಕಂತ ಕರೆಸಿದೆ ಅಂತ ಹೇಳಿ ಅನೇಕ ಸಂಗತಿಗಳನ್ನು ಹೇಳಿ ನಾಳೆ ಕಾಲೇಜಿನಲ್ಲಿ ಭೇಟಿಯಾಗೋಣ ಅಂತ ಹೇಳಿ ಅವರು ನನ್ನನ್ನು ಕಳಿಸಿಕೊಟ್ರು. ಅವತ್ತಿನಿಂದ ಬೆಳೆದು ಬಂದಂಥ ಆ ಸ್ನೇಹ ಸಂಬಂಧ 54 ವರ್ಷಗಳವರೆಗೆ ಅಬಾಧಿತವಾಗಿ ಅವರು ಈ ಲೋಕವನ್ನು ಬಿಟ್ಟು ಹೋಗುವವರೆಗೆ ಮುಂದುವರಿದುಕೊಂಡು ಬಂತು. ಅದಕ್ಕೆ ನಾನು ಅವ್ರನ್ನ ರಮಾಕಾಂತ್ ಜೋಶಿ ಅಂತಾಗಲಿ, ಡಾಕ್ಟರ್ ರಮಾಕಾಂತ್ ಜೋಶಿ ಅಂತಾಗಲಿ, ಈ ಯಾವುದೇ ಒಂದು ಉಪಾಧಿಯಿಂದ ಕರೆಯದೆ ರಾಮಣ್ಣ ಅಂತಲೇ ಕರಿತೇನೆ. ಯಾಕೆ ಅಂದರೆ ಅವರು ನಮಗೆಲ್ಲರಿಗೂ ಒಬ್ಬ ಹಿರಿಯಣ್ಣನಾಗಿಯೇ ಇದ್ದವರು. ನಾನು ಅವರಲ್ಲಿ ಒಬ್ಬ ಕುಟುಂಬದ ಹಿರಿಯಣ್ಣನಕ್ಕಿಂತ ಹೆಚ್ಚಿನ ಪ್ರೀತಿ, ವಿಶ್ವಾಸ, ಅಂತಃಕರಣ, ಅದಕ್ಕಿಂತ ಹೆಚ್ಚಾಗಿ ಸಣ್ಣವರನ್ನು ಪ್ರೋತ್ಸಾಹಿಸಿ ಅವರು ಮುಂದುವರಿಯುವಂತೆ ನೋಡಿಕೊಳ್ಳುವಂಥ ಗುಣ ಏನದಲ್ಲ, ಅದು ಬಹಳ ಅಪರೂಪವಾದಂಥ ಗುಣ. ಸಾಮಾನ್ಯವಾಗಿ ಯಾವುದೇ ವೃತ್ತಿಯಲ್ಲಿ ಇದ್ದಾಗ ವೃತ್ತಿಯಲ್ಲಿ ಇರುವವರಲ್ಲಿ ಒಂದು ಥರದ ವೃತ್ತಿ ಮಾತ್ಸರ್ಯ ಅಂತ ಇದ್ದೇ ಇರ್ತದೆ. ಆದರೆ ರಾಮಣ್ಣವರಲ್ಲಿ ಆ ಮಾತ್ಸರ್ಯ ಎಂದೂ ಇರಲಿಲ್ಲ. ತಮ್ಮ ಜೊತೆಗಿದ್ದವರನ್ನು ಬೆಳೆಸಬೇಕು, ಅವರು ಮುಂದುವರಿಬೇಕು, ಅವರು ಅಧ್ಯಯನದಲ್ಲಿ ಅಥವಾ ತಮಗೆ ಆಸಕ್ತಿ ಇದ್ದಂಥ ಕ್ಷೇತ್ರದಲ್ಲಿ ಹೆಚ್ಚಿನದನ್ನು ಸಾಧಿಸಬೇಕನ್ನುವಂಥ ಇಚ್ಛೆಯನ್ನು ಉಳ್ಳವರಾಗಿದ್ದರು. ನಾನು ಹೇಳಬೇಕಂತ ಅನೇಕ ವಿಷಯಗಳನ್ನು ನನ್ನ ಮಿತ್ರ ಅಂತ ಜೆ.ಎಂ. ಹೆಗಡೆಯವರು ಹೇಳಿದ್ದಾರೆ, ಕೆಲವು ಮಾತ್ರ ಕಾಕಂಟಿಕೆ ಅವರು ಹೇಳಿದ್ದಾರೆ. ಅವುಗಳನ್ನು ನಾನು ರಿಪೀಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಒಂದು ಮಾತನ್ನು ಹೇಳ್ತೇನೆ. ಕುರ್ತಕೋಟಿ ಅವರು ಪ್ರೊಫೆಸರ್ ಅಂತ ಪದೋನ್ನತಿಯನ್ನು ಪಡೆದು ಆದಾಗ ರಾಮಣ್ಣ ಒಂದು ಮಾತನ್ನು ಹೇಳಿದರು, ನಾಯಕರೇ, ನಾನು ಗೌಡರ ತೆಳಗೆ PhD ಮಾಡೋ ಮೊದಲೇ ವಿದ್ಯಾರ್ಥಿ, ಎರಡನೇ ವಿದ್ಯಾರ್ಥಿ ನೀವು, ನನ್ನ ಮುಗಿದ ತಕ್ಷಣ ನೀವು ರಿಜಿಸ್ಟರ್ ಮಾಡಿಸ್ಬೇಕಂಥೇಳಿ. ನನಗೆ ನಿಜವಾಗಿ ಹೇಳಬೇಕಂದ್ರೆ ಆಸಕ್ತಿ ಇರಲಿಲ್ಲ ಅಂದರೂ ಕೂಡ ಅವರು ಒತ್ತಾಯ ಮಾಡಿ ಬೆನ್ನು ಹತ್ತಿ ತಾವೇ ಆನಂದದವರೆಗೆ ಬಂದು ರಿಜಿಸ್ಟ್ರೇಷನ್ ಮಾಡಿಸಿ ನಾನು PhD ಮುಗಿಯೋವರೆಗೂ ಕೂಡ ನನಗೆ ಬೆನ್ನೆಲುಬಾಗಿ ನಿಂತವರು. ಕುರ್ತಕೋಟೆಯವರಂತೂ ಇದ್ದೇ ಇದ್ದರು. ಇಲ್ಲಿ ಈ ಮಾತನ್ನು ನಾನು ಯಾಕೆ ಹೇಳ್ತಿದ್ದೆ ಅಂದರೆ, ಅವರು ಕೇವಲ ಒಬ್ಬ ಸಹೋದ್ಯೋಗಿಯಾಗಿ ನನ್ನನ್ನು ನೋಡಿಕೊಳ್ಳದೇನೆ ಒಬ್ಬ ಸ್ನೇಹಿತನನ್ನಾಗಿ, ಅದಕ್ಕಿಂತ ಹೆಚ್ಚಾಗಿ ಒಬ್ಬ ತಮ್ಮದೇ ಕುಟುಂಬದ ಸದಸ್ಯನಾಗಿ ನೋಡಿಕೊಂಡು ನನ್ನ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಬಹಳ ಪ್ರೋತ್ಸಾಹವನ್ನು ಕೊಟ್ಟು ನಾನು ಮುಂದೆ ಬರುವಂತೆ ನೋಡಿಕೊಂಡ್ರು. ಅನೇಕ ಸಂದರ್ಭಗಳಲ್ಲಿ ಅವರು ನನಗೆ ಬಹಳ ಬೆನ್ನೆಲುಬಾಗಿ ನಿಂತವರು. ಹಾಗೆಯೇ ನಮ್ಮ ಮನೆ ಯಾವುದೇ ಕಾರ್ಯಕ್ರಮ ಇರಲಿ ಅಥವಾ ಅವ್ರ ಮನೆ ಯಾವುದೇ ಕಾರ್ಯಕ್ರಮ ಇರಲಿ, ನಾವು ಒಟ್ಟಿಗೆ ಆ ಕೆಲಸವನ್ನು ಮಾಡುವಂಥವ್ರು. ಇದರ ಜೊತೆಗೆ ಅವರ ಮನೆಯವರು ಕೂಡ ನಮಗೆ ದೂರದ ಸಂಬಂಧ ಆಗಬೇಕು. ಹೀಗಾಗಿ ಅವರ ವಿವಾಹದ ನಂತರವೂ ಕೂಡ ಅವರ ಕುಟುಂಬದ ಕೂಡ ನಮ್ಮ ಸ್ನೇಹ ಸಲುಗೆ ಮುಂದುವರಿತು. ಅವರ ಮನೆಯಲ್ಲಿ ಅನೇಕ ದಿನಗಳನ್ನು ಅಥವಾ ದಿನ ಅನ್ನೋದಕ್ಕಿಂತ ರಾತ್ರಿಗಳನ್ನು ಕುರ್ತಕೋಟಿಯವರು ಬಂದಾಗ ಅಥವಾ ಬೇರೆಯವರು ಬಂದಾಗ ಅಲ್ಲಿ ಹರಟೆ ಕಾರ್ಯಕ್ರಮ ಆಗ್ತಿತ್ತು. ಅದು ಹರಟೆ ರಾತ್ರಿ. ಜಿ.ಬಿ. ಜೋಶಿಯವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಾಗ ರಾಜೀವ್ ತಾರಾನಾಥರು ಅತಿಥಿಗಳಾಗಿ ಬಂದಿದ್ದರು. ಕರ್ನಾಟಕ ವಿದ್ಯಾರ್ಥಿ ಸಂಘದಲ್ಲಿ ಕಾರ್ಯಕ್ರಮ ಆಗಿತ್ತು. ಕಾರ್ಯಕ್ರಮ ಮುಗಿದ ಮೇಲೆ ಅದಕ್ಕಿಂತ ಭರ್ಜರಿಯಾದ ಕಾರ್ಯಕ್ರಮ ರಾಮಣ್ಣವರ ಅಟ್ಟದ ಮೇಲೆ ಆಯಿತು. ರಾತ್ರಿ 10 ಗಂಟೆಗೆ ಶುರುವಾದಂಥ ಹರಟೆ ನಸುಕಿನ 5 ಗಂಟೆಗೆ ಮುಗಿದಿತ್ತು. ಯಾರೂ ನಿದ್ದೆ ಮಾಡಬೇಕು ಅನ್ನುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇದಕ್ಕೆ ಕಾರಣ ಏನು ಅಂದರೆ ಈ ರಾಮಣ್ಣನ ಒಂದು ಸ್ನೇಹಮಯವಾದಂಥ ಸ್ವಭಾವ ಮತ್ತು ಎಲ್ಲರನ್ನು ಕೂಡಿಸಿ ಅಲ್ಲಿ ಹರಟೆನೇ ಇರಲಿ ಅಥವಾ ಮತ್ತೊಂದೇ ಇರಲಿ ಅದನ್ನು ಸಂತೋಷ ಪಡುವಂಥದ್ದು, ಸಂಭರಿಸುವಂಥ ಒಂದು ಸ್ವಭಾವ. ಹಾಗೆಯೇ ಅವರು ಮತ್ತು ನನಗೆ ಬಾಯಿ ಚಪಲ ಬಹಳ. ಇಲ್ಲಿ ಕಾಲೇಜಿನ ಹತ್ರನೇ ಧಾರವಾಡ ರೆಸ್ಟೋರೆಂಟ್ ಇತ್ತು, ಈಗಿಲ್ಲ ಅದು. ಅದಾದ ನಂತರ ಧಾರವಾಡ ಹೋಟೆಲ್ ಇತ್ತು. ನಮ್ಮ ಕ್ಲಾಸ್ ಮುಗಿದ ಮೇಲೆ ನಾವು ಅಲ್ಲಿ ಹೋಗೋದು, ನಾನು, ರಾಮಣ್ಣ, ವಾಮನ್ ಬೇಂದ್ರೆ ಅವರು, ಜಿ.ಎಂ. ಹೆಗಡೆ ಅವರು. ವಾಮನ್ ಬೇಂದ್ರೆ ಮತ್ತು ಜಿ.ಎಂ. ಹೆಗಡೆ ಅವರು ಬಹಳ ವ್ರತನಿಷ್ಠರು. ಒಂದು ಸಿಂಗಲ್ ಇಡ್ಲಿ, ಅದನ್ನು ಬಿಟ್ಟರೆ ಅರ್ಧ ಕಪ್ ಚಹಾ, ಅದಕ್ಕೆ ಜಾಸ್ತಿ ತಗೋತಿದ್ದಿಲ್ಲ. ರಾಮಣ್ಣ ನಾವು ಹೋಟೆಲ್ನಲ್ಲಿ ಅವತ್ತಿನ ಸ್ಪೆಷಲ್ ಏನೇನಿರ್ತದೆ ಅದನ್ನೆಲ್ಲ ತಿಂದು ಮತ್ತೆ ಒಂದು ತಾಸಿನ ಲೆಕ್ಚರ್ ಮುಗಿದ ಮೇಲೆ ಎರಡನೇ ಸರಿ ಹೋಗ್ತಿದ್ವಿ. ಅಂದರೆ ಇದು ಈ ಮಾತನ್ನು ಹೇಳಲಿಕ್ಕೆ ಕಾರಣ ಅಂದರೆ ರಾಮಣ್ಣನವರದು ಕೇವಲ ಸಾಹಿತ್ಯ ಮತ್ತು ಸಾಹಿತ್ಯಗಳ ಒಡನಾಟ ಇಷ್ಟೇ ಇದ್ದಿದ್ದಿಲ್ಲ, ಜೀವನವನ್ನು ಆನಂದಿಸುವಂಥ ಪ್ರವೃತ್ತಿ, ಜೀವನವನ್ನು ಪ್ರೀತಿಸುವಂಥ ಪ್ರವೃತ್ತಿ. ಮತ್ತು ಅವರು ಒಬ್ಬರು ಎಂದೂ ಹೋಟೆಲ್ಗೆ ಹೋಗ್ತಿದ್ದಿಲ್ಲ, ಕನಿಷ್ಠ ಒಂದು 5-6 ಮಂದಿನಾದರೂ ಕರ್ಕೊಂಡು ಹೋಗ್ತಿದ್ದರು. ಈ ಒಂದು ಸ್ವಭಾವ ಅವರು ಜೀವನದ ಬಗ್ಗೆ ಇಟ್ಟುಕೊಂಡಂಥ ಒಂದು ಪ್ರೀತಿ ಮತ್ತು ಕಕಲಾತಿಯನ್ನು ತೋರಿಸಿದ್ರು. ಅದನ್ನು ಕೊನೆಯವರೆಗೂ ಸಾಧಿಸಿಕೊಂಡು ಬಂದರು ಅವರು. ಇನ್ನು ಅವರ ಸಾಹಿತ್ಯಿಕ ಮತ್ತು ಮನೋಹರ ಗ್ರಂಥಮಾಲೆಗೆ ಸಂಬಂಧಿಸಿದಂಥ ವಿಷಯಗಳನ್ನು ಅನೇಕರು ಹೇಳ್ಯಾರ. ಇಲ್ಲಿ ಒಂದು ಮಾತು ನೆನಪಾಗ್ತದೆ. ಜಿ.ಬಿ. ಜೋಶಿ, ಕೀರ್ತಿನಾಥ್ ಕುರ್ತಕೋಟಿ ಮತ್ತು ರಮಾಕಾಂತ್ ಜೋಶಿ ಇವರು ಮೂರು ಸಾಹಿತ್ಯದ ಕೆಲಸ ಸಲುವಾಗಿ ಹೋದಾಗ ವಾಯನ್ಕೆ ಅವರು ಅವರನ್ನು Father, Son and Holy Ghost ಈ ಟ್ರಿನಿಟಿ ಅಂತ ಕರಿತಿದ್ದರಂತೆ. ಈ ಮಾತನ್ನು ಇಲ್ಲಿ ಹೇಳಿದ ಕಾರಣ ಇಷ್ಟೇ, ನಮ್ಮ ಒಬ್ಬ ಇಲ್ಲಿ ಮಾತನಾಡಿದವರು ಗೋಸ್ಟ್ ರೈಟಿಂಗ್ ಅನ್ನುವಂಥ ಶಬ್ದವನ್ನು ಉಪಯೋಗಿಸಿದರು. ಕುರ್ತಕೋಟೆಯವರು ಯಾರ್ಯಾರು ಏನೇನು ಕೇಳಿದರೋ ಅವರು ಎಲ್ಲನೂ ಬರೆದು ಕೊಟ್ಟರು. ಮುನ್ನುಡಿ ಕೇಳಿದವರು ಮುನ್ನುಡಿ ಬರೆದು ಕೊಟ್ಟರು, ಕಾದಂಬರಿ ಕೇಳಿದವರು ಕಾದಂಬರಿ ಬರೆದು ಕೊಟ್ಟರು, ನಾಟಕ ಕೇಳಿದವರು ನಾಟಕ ಬರೆದು ಕೊಟ್ಟರು. ಅವರಿಗೆ ಇದನ್ನು ಕೊಡ್ರಿ ಅಂತ ಕೇಳಿದವ್ರಿಗೆ ಇಲ್ಲ ಅಂತ ಕಳಿಸಲೇ ಇಲ್ಲ. ಒಂದು ರೀತಿಯಿಂದ ಅವರು ಉಳಿದವರಿಗೆ ಬರೆದು ಕೊಟ್ಟದ್ದನ್ನೆಲ್ಲ ಅವರೇ ಬರೆದು ಪ್ರಕಟ ಮಾಡಿದರೆ ಇನ್ನೂ ಎಷ್ಟು ದೊಡ್ಡ ಸಾಹಿತ್ಯ ಆಗ್ತಿತ್ತು, ಆ ಮಾತು ಬೇರೆ. ಅಂದರೆ ಜಿ ಬಿ ಅವರು ಮನೋಹರ ಗ್ರಂಥಮಾಲೆಯನ್ನು ಸ್ಥಾಪಿಸಿ ಅನೇಕ ಲೇಖಕರನ್ನು ಬೆಳಕಿಗೆ ತಂದು ಅನೇಕ ಮಹತ್ವಗಳನ್ನು ಕೊಟ್ಟು ಕರ್ನಾಟಕ ರಾಜಕೀಯವಾಗಿ 1956ರಲ್ಲಿ ಕರ್ನಾಟಕ ರಾಜ್ಯವಾದರೂ ಕೂಡ ಅದಕ್ಕಿಂತ ಮುಂಚೆ ಜಿ ಬಿ ಜೋಶಿಯವರು ಸಾಹಿತ್ಯಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಕರ್ನಾಟಕದ ಏಕೀಕರಣವನ್ನು ಸಾಧಿಸಿದವರು. ಅವರ ನಂತರ ಆ ಕೆಲಸವನ್ನು ರಮಾಕಾಂತ್ ಜೋಶಿಯವರು ಮುಂದುವರಿಸಿಕೊಂಡು ಹೋದರು. ಇಷ್ಟೇ ವ್ಯತ್ಯಾಸ. ಜಿ ಬಿ ಜೋಶಿಯವರು ಹಣದ ಬಗ್ಗೆ ಎಂದೂ ವಿಚಾರ ಮಾಡ್ತಿದ್ದಿಲ್ಲ. ಅದಕ್ಕೆ ಕಾರ್ನಾಡ್ ಅವರು ಅವರನ್ನು ಅವ್ಯವಹಾರಿಕ ಜೀನಿಯಸ್ ಅಂತ ಕರೆದರು. ಆದರೆ ರಾಮಣ್ಣವರು ವ್ಯವಹಾರದಲ್ಲಿ ಅಷ್ಟೇ ಕುಶಲರಿದ್ದರು. ಜಿ ಬಿ ಅವರಿದ್ದಾಗ ಮನೋಹರ ಗ್ರಂಥಮಾಲೆ ಆರ್ಥಿಕವಾಗಿ ಹೆಚ್ಚು ಸದೃಢವಾಗಿದ್ದರೂ ಕೂಡ ರಾಮಣ್ಣವರು ಬಂದ ಮೇಲೆ ಆರ್ಥಿಕವಾಗಿ ಭದ್ರವಾದ ನೆಲೆಯನ್ನು ಕಂಡುಕೊಂಡು ಲೇಖಕರ ಬಳಗವನ್ನು, ಓದೋರ ಬಳಗವನ್ನು ವಿಸ್ತಾರ ಮಾಡಿಕೊಂಡಿತು. ಆ ಕೆಲಸವನ್ನು ಈಗ ಸಮೀರ್ ಜೋಶಿಯವರು ಮುಂದುವರಿಸಿಕೊಂಡು ಹೊಂಟಾರ. ಹೀಗಾಗಿ ಜಿ ಬಿ ಮತ್ತು ರಾಮಣ್ಣ ಇವರು ಅಟ್ಟದಲ್ಲಿ ಭೌತಿಕವಾಗಿ ಇರದಿದ್ದರೂ ಕೂಡ ಆ ಎರಡು ಮಹಾನ್ ಚೇತಗಳ ಒಂದು ಶಕ್ತಿ ಸಾಮರ್ಥ್ಯ ಸಮೀರಿನಲ್ಲಿ ಒಡಕೂಡಿಕೊಂಡು ಮನೋಹರ ಗ್ರಂಥಮಾಲೆ ಮುಂದುವರಿತದೆ. ಗ್ರಂಥಮಾಲೆ 100 ವರ್ಷಗಳನ್ನು ಕಂಡು ಶತಮಾನೋತ್ಸವ ಆಚರಿಸಲಿ. ಹಾಗೆ ಇನ್ನೊಂದು ಮಾತು, ಕೊನೆಯ ಮಾತು, ಗರುಡ ಅವರು ರಾಮಣ್ಣವರ ಥೀಸಿಸಿನ ಬಗ್ಗೆ ಹೇಳಿದರು, myth in Indian drama. Sameer Joshi ಆ ಇಂಗ್ಲೀಷ್ ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿಕೊಡ್ರಿ ಅಂತ ನಾನು ಕೇಳಿದರು. ಅವರೊಂದು ಮಾತನ್ನು ಹೇಳಿದರು, ಅದನ್ನು ಭಾಳ ದುಃಖದಿಂದ ಹೇಳ್ತೇನೆ. ಈ ಡಿಸೆಂಬರ್ದಲ್ಲಿ ರಾಮಣ್ಣಗೆ 90 ವರ್ಷ ಪೂರ್ತಿ ಆಗ್ತವೆ, ಆ ಹೊತ್ತಿಗೆ ಅದನ್ನು ಬಿಡುಗಡೆ ಮಾಡೋಣ, ಬರೆದು ಕೊಡ್ರಿ ಅಂತ. ನಾನು ಅದನ್ನು ಪ್ರಾರಂಭ ಮಾಡಿ ಮೊದಲೇ ಚಾಪ್ಟರ್ ಮುಗಿಸಿದ್ದೆ. ಅದರ ಮುಂದೆ ಬರೆಯೋದಕ್ಕಿಂತ ಮುಂಚೆ ರಾಮಣ್ಣ ನಮ್ಮೊಡನೆ ಇಲ್ಲ. ಈ ಸಂದರ್ಭದಲ್ಲಿ ಆ ಪುಸ್ತಕವನ್ನು ಇಂಗ್ಲೀಷಿನಿಂದ ಕನ್ನಡಕ್ಕೆ ಅನುವಾದಿಸಿ ಡಿಸೆಂಬರ್ದೊಳಗಾಗಿ ಅವರ ಜನ್ಮದಿನದಂದು ಆ ಪುಸ್ತಕ ಬಿಡುಗಡೆ ಆಗುವಂತೆ ನೋಡಿಕೊಳ್ಳುವಂಥ ಭರವಸೆಯನ್ನು ನಿಮಗೂ ಕೊಡ್ತೇನೆ, ಸಮೀರಿಗೂ ಕೊಡ್ತೇನೆ ಅಂಥೇಳಿ ಈ ಮೂಲಕ ರಾಮಣ್ಣನಿಗೆ ನನ್ನ ಶ್ರದ್ಧಾಂಜಲಿ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.